ಕೇಜ್ರಿವಾಲ್ಗೆ ಗರ್ವಭಂಗ, ಮುಂದಿದೆಯಾ ಮಾರಿ ಹಬ್ಬ? ಇಂಡಿಯಾ ಮೈತ್ರಿಯಲ್ಲಿ ಬಿರುಕು, ಬಿಜೆಪಿಗೆ ಪ್ಲಸ್. ಇದು modi ಹವಾನ ಇಲ್ಲ ಕೈ ಆಪ್ ಎಡವಟ್ಟೋ? ಸತತ 27 ವರ್ಷಗಳ ನಂತರ bjp ರಾಷ್ಟ್ರ ರಾಜಧಾನಿ ದಿಲ್ಲಿ ಗದ್ದುಗೆ ಹಿಡಿದಿದೆ. ಆದ್ರೆ ದಿಲ್ಲಿಯಲ್ಲಿ ಕಮಲ ಅರಳಲು modi ಹವಾ ಮ್ಯಾಜಿಕ್ ಮಾಡ್ತಾ ಇಲ್ಲ congress ಮತ್ತು ಆಪ್ ಪಕ್ಷಗಳ ಎಡವಟ್ಟಿನಿಂದ bjp ಗೆಲ್ತಾ ಅನ್ನೋ ಚರ್ಚೆಗಳು ಶುರುವಾಗಿವೆ. ಹಾಗಾದ್ರೆ ಕೇಜ್ರಿವಾಲ್ ಕಾಂಗ್ರೆಸ್ಗೆ ಕೈಕೊಟ್ಟು ತಾವು ಹಳ್ಳಕ್ಕೆ ಬಿದ್ರ? ಸೋತ ಕೇಜ್ರಿವಾಲ್ ಮತ್ತು ಎಎಪಿಗೆ bjp ಮಾರಿ ಹಬ್ಬ ತೋರಿಸುತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 70 ಸ್ಥಾನಗಳನ್ನು ಹೊಂದಿರೋ ದಿಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ bjp 48 ಮತ್ತು ಎಎಪಿ 22 ಸ್ಥಾನಗಳನ್ನು ಗೆದ್ದಿವೆ. ಆದ್ರೆ congress ಮತ್ತೆ 0 ಸುತ್ತಿದೆ. ಈ ರಿಸಲ್ಟ್ ಅನ್ನ bjp ನಾಯಕರು modi ಹವಾ ವರ್ಕೌಟ್ ಆಯ್ತು ಅಂತೇಳಿ ಬಿಂಬಿಸುತ್ತಿದ್ದಾರೆ. ಜೊತೆಗೆ ಎಎಪಿ ಮತ್ತು congress ಅನ್ನ ಹಂಗಿಸುತ್ತಿದ್ದಾರೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಕೇಜ್ರಿವಾಲ್ ಪಕ್ಷ ಎಎಪಿ ದಿಲ್ಲಿ ಜೊತೆಗೆ ಪಂಜಾಬ್ನಲ್ಲಿ ಗದ್ದುಗೆ ಹಿಡಿದಿದ್ದೇ ತಡ, ಅದರ ಕಾಲುಗಳು ಭೂಮಿ ಮೇಲೆ ಇರಲೇ ಇಲ್ಲ. ಹಲವು ರಾಜ್ಯಗಳಲ್ಲಿ ಎಎಪಿ ಗೆಲ್ಲುತ್ತೆ, congress ಮತ್ತು ಬಿಜೆಪಿಗೆ ಪರ್ಯಾಯ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ ಅನ್ನೋ ಅತಿಯಾದ ಆತ್ಮವಿಶ್ವಾಸದಲ್ಲಿದ್ರು ಕೇಜ್ರಿವಾಲ್. ಜೊತೆಗೆ ಇಂಡಿಯಾ ಒಕ್ಕೂಟದಲ್ಲಿ congress ಜೊತೆ ಕಿರಿಕ್ ಮಾಡಿಕೊಂಡಿದ್ರು. congress ಜೊತೆಗಿನ ಕಿರಿಕೆ ಈಗ ಚುನಾವಣೆಯಲ್ಲಿ ಬಿಜೆಪಿಗೆ ವರದಾನವಾಗಿ ಮಾರ್ಪಟ್ಟಿದೆ. ಹೌದು ವೀಕ್ಷಕರೇ, ದಿಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ bjp ಗೆದ್ದಿದೆ. ಅದಕ್ಕೆ bjp ನಾಯಕರು congress ಪಕ್ಷಕ್ಕೂ ಸಹ ಕೃತಜ್ಞತೆ ಸಲ್ಲಿಸಬೇಕು. ಇಂಡಿಯಾ ಕೂಟದಲ್ಲಿ ಮಿತ್ರ ಪಕ್ಷಗಳಾಗಿದ್ದ congress ಹಾಗೂ ಎಎಪಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟಿಗೆ ಸ್ಪರ್ಧಿಸಿದ್ವು. ಆದ್ರೆ ಇಬ್ರು ಸಹ ಕಿತ್ತಾಡಿಕೊಂಡು ವಿಧಾನಸಭಾ ಚುನಾವಣೆಯಲ್ಲಿ ಪ್ರತ್ಯೇಕವಾಗಿ ಸ್ಪರ್ಧಿಸಿದ್ವು. ಇದು ಮತ ವಿಭಜನೆಗೆ ಕಾರಣವಾಯಿತು. ಏಕೆಂದ್ರೆ ಕಳೆದ ಫೆಬ್ರವರಿ 5ರಂದು ದಿಲ್ಲಿ ಎಲೆಕ್ಷನ್ ನಲ್ಲಿ ಚಲಾವಣೆಯಾದ ಮತಗಳಲ್ಲಿ bjp 45% ಮತ ಪಡೆದ್ರೆ ಎಎಪಿ 43% ಮತ ಪಡೆದಿದೆ. ಆದ್ರೆ congress ಪಕ್ಷ ಕೇವಲ 6% ಮತ ಪಡೆದಿದೆ. ಈ 6% ಮತಗಳೇ ಎಎಪಿ ಹೆಚ್ಚು ಕ್ಷೇತ್ರಗಳಲ್ಲಿ ಸೋಲೋಕೆ ಪ್ರಮುಖ ಕಾರಣವಾಗಿದ್ರೆ bjp ಹೆಚ್ಚು ಸ್ಥಾನಗಳನ್ನು ಗೆಲ್ಲಲು ಸಹಕಾರಿಯಾಗಿದೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಎಎಪಿ ರಾಷ್ಟ್ರೀಯ ಮುಖ್ಯಸ್ಥರಾದ ಅರವಿಂದ್ ಕೇಜ್ರಿವಾಲ್ ಅವರ ಸೋಲು. ಹೌದು ವೀಕ್ಷಕರೇ, ಅರವಿಂದ್ ಕೇಜ್ರಿವಾಲ್ ಅವರು ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ bjp ಅಭ್ಯರ್ಥಿ ಪರ್ವೇಶ್ ಸಾಹಿಬ್ ಸಿಂಗ್ ಅವರಿಂದ ಕೇವಲ 4,000 ಮತಗಳ ಅಂತರದಿಂದ ಸೋತಿದ್ದಾರೆ. ಆದ್ರೆ ಅವರ ಸೋಲಿಗೆ ಕಾರಣವಾಗಿರುವ ಆ 4,000 ಮತ ಪಡೆದಿರುವುದು congress ಅನ್ನೋದು ನಿಜಕ್ಕೂ ವಿಶೇಷ. 27 ವರ್ಷಗಳ bjp ವನವಾಸ ಅಂತ್ಯ. 1998ರಿಂದ ದಿಲ್ಲಿಯಲ್ಲಿ bjp ಅಧಿಕಾರದಿಂದ ಹೊರಗಿದೆ. ಮತ್ತೊಂದೆಡೆ ಕಳೆದ 10 ವರ್ಷಗಳಿಂದ ಎಎಪಿ ದೆಹಲಿಯ ರಾಜಕೀಯದಲ್ಲಿ ಪ್ರಾಬಲ್ಯ ಸಾಧಿಸಿತ್ತು. 2015 ಮತ್ತು 2020ರ ಚುನಾವಣೆಗಳಲ್ಲಿ ಭಾರಿ ಬಹುಮತದಿಂದ ಗೆದ್ದಿತ್ತು. 1998ರಿಂದ 2013ರವರೆಗೆ ದಿಲ್ಲಿಯನ್ನ ಆಳಿದ congress ಹಿಂದಿನ 2 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೇ ಒಂದು ಸ್ಥಾನವನ್ನು ಗೆಲ್ಲಲು ಸಾಧ್ಯವಾಗಿಲ್ಲ. ಆದ್ರೆ bjp 27 ವರ್ಷಗಳ ವನವಾಸ ಅಂತ್ಯವಾಗಿದೆ. ಹೀಗಾಗಿ ದಿಲ್ಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಅವರ ಮೇಲೆ ಕೇಳಿಬಂದಿದ್ದ ಲಿಕ್ಕರ್ ಸ್ಕ್ಯಾಮ್ ಇದೀಗ ಮತ್ತಷ್ಟು ಚುರುಕು ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಕೇಜ್ರಿವಾಲ್ ಮತ್ತೆ ಕಂಬಿ ಎಣಿಸ್ತಾರಾ ಅನ್ನೋ ಚರ್ಚೆಗಳು ಜೋರಾಗಿವೆ. ನಿಮ್ಗೆ ಗೊತ್ತಿರಲಿ, ದಿಲ್ಲಿ ಮಾಜಿ ಸಿಎಂ ಅರವಿಂದ್ ಕೇಜ್ರಿವಾಲ್, ಮಾಜಿ ಡಿಸಿಎಂ ಸಿಸೋಡಿಯಾ ಹಾಗೂ ಎಎಪಿಯ ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರು ಅಬಕಾರಿ ನೀತಿ ಹಗರಣ ಪ್ರಕರಣದಲ್ಲಿ ಜೈಲು ಸೇರಿದ್ರು.
ಸಚಿವರಾಗಿದ್ದ ಸತ್ಯೇಂದ್ರ ಜೈನ್ ಅವರು ಹಣದ ಅಕ್ರಮ ವರ್ಗಾವಣೆಗೆ ಸಂಬಂಧಿಸಿದ ಮತ್ತೊಂದು ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿದ್ರು. ಎಎಪಿಯು ತಮ್ಮ ಅಗ್ರ ನಾಯಕರ ಬಂಧನವನ್ನ ಪಿತೂರಿ ಅಂತ ಟೀಕಿಸಿದ್ರು. bjpಯು ಅವನ್ನೆಲ್ಲ ಮೀರಿ ನಿಂತಿದೆ ಹಾಗೂ ಜನರು ಎಎಪಿಯನ್ನ ತಿರಸ್ಕರಿಸಿದ್ದಾರೆ ಎಂಬುದು ಫಲಿತಾಂಶದಿಂದ ಸಾಬೀತಾಗಿದೆ. ದಿಲ್ಲಿ ಗದ್ದುಗೆ ಹಿಡಿದ bjp ಈಗ ಎಎಪಿ ಮೇಲೆ ಸೇಡಿನ ರಾಜಕಾರಣ ಮಾಡಿ ಮಾರಿ ಹಬ್ಬ ತೋರಿಸುವ ಸಾಧ್ಯತೆ ಇದೆ. ಇನ್ನ bjpಯನ್ನ ಎದುರಿಸುವ ನಿಟ್ಟಿನಲ್ಲಿ ಹಲವು ವಿರೋಧ ಪಕ್ಷಗಳು 2024ರ ಲೋಕಸಭಾ ಚುನಾವಣೆಗೂ ಮುನ್ನ ಇಂಡಿಯಾ ಹೆಸರಿನಲ್ಲಿ ಒಂದಾಗಿದ್ವು. bjpಯನ್ನ ಎದುರಾಳಿ ಅಂತ ಪರಿಗಣಿಸಿದ್ದ congress ಹಾಗೂ ಎಎಪಿ ದಿಲ್ಲಿ ಚುನಾವಣೆ ವೇಳೆ ಪರಸ್ಪರ ವಾಗ್ದಾಳಿ ನಡೆಸುತ್ತಾ ಸಾಗಿದ್ದು, ಇಂಡಿಯಾ ಒಕ್ಕೂಟದಲ್ಲಿ ಬಿರುಕು ಮೂಡಿರೋದನ್ನ ಜಗಜ್ಜಾಹೀರು ಮಾಡಿತ್ತು. ಮೈತ್ರಿಕೂಟದಲ್ಲಿನ ಹಲವು ಪಕ್ಷಗಳು ಎಎಪಿಯನ್ನ ಬೆಂಬಲಿಸಿದ್ವು. congress ಪಕ್ಷ ಪ್ರತ್ಯೇಕವಾಗಿ ಹೋರಾಟ ಮುಂದುವರೆಸ್ತು. ಒಂದು ವೇಳೆ congress ಹಾಗೂ ಎಎಪಿ ಒಂದಾಗಿ bjp ವಿರೋಧಿ ಮತಗಳನ್ನ ಒಟ್ಟುಗೂಡಿಸಿದ್ರೆ ಫಲಿತಾಂಶ ಬೇರೆಯದ್ದೇ ರೀತಿ ಇರ್ತಿತ್ತು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.